ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಈ ತರಗತಿಯಲ್ಲಿ ಶಬ್ದಮಣಿ ದರ್ಪಣದ ಪರಿಷ್ಕರಣೆಯ ಒಂದು ನೋಟವನ್ನು ನೋಡೋಣ. ಅಂದರೆ ಯಾವ ಯಾವ ಇಸ್ವಿಯಲ್ಲಿ ಪರಿಷ್ಕರಣೆ ಪರಿಷ್ಕರಣೆ ಆಯಿತು ಮತ್ತು ಯಾರು ಮಾಡಿದರು ಅನ್ನೋದನ್ನು ನೋಡೋಣ. ಯಾವ ಯಾವ ಇಸ್ವಿಯಲ್ಲಿ ಪರಿ ಪರಿಷ್ಕರಣೆ ಆಯಿತು ಮತ್ತು ಪರಿಷ್ಕರಣೆ ಮಾಡಿದಂಥ ಮಹನೀಯರು ಯಾರು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಜೆ ಗ್ಯಾರರಣೆ ಮಾಡ್ತಾರೆ. ಯಾವಾಗಂದರೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಜೆ ಗ್ಯಾರೆಟ್ ಅವರು ಶಬ್ದಮಣಿ ದರ್ಪಣವನ್ನು ಪರಿಷ್ಕರಣೆ ಮಾಡ್ತಾರೆ. ಯಾವಾಗಂದರೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ. ಎರಡನೆಯವರು ಎಫ್ ಕಿಟಲ್, ಇವರು ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಪರಿಷ್ಕರಣೆ ಮಾಡ್ತಾರೆ. ಎಫ್ ಕಿಟಲ್ ಅವರು ಹದಿನೆಂಟುನೂರ ಎಪ್ಪತ್ತ್ಮೂರರಲ್ಲಿ ಪರಿಷ್ಕರಣೆ ಮಾಡ್ತಾರೆ. ಮತ್ತು ಇವರು ಪ ಪರಿಷ್ಕರಣೆ ಮಾಡ್ತಾರೆ ಯಾರು ಅಂದರೆ ಎಫ್ ಕಿಟಲ್ ಅವರು. ಯಾವಾಗಂದರೆ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಮತ್ತೆ ಪರಿಷ್ಕರಣೆ ಮಾಡ್ತಾರೆ. ಈ ಕಿಟಲ್ ಅವರ ನಂತರ ಪಂಜೆ ಮಂಗೇಶ್ ರಾಯರು ಪಂಜೆ ಮಂಗೇಶ್ ರಾಯರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪರಿಷ್ಕರಣೆ ಮಾಡ್ತಾರೆ. ಪಂಜೆ ಮಂಗೇಶ್ ರಾಯ್ ಅವರು ಸ ಪರಿಷ್ಕರಣೆ ಮಾಡ್ತಾರೆ. ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ಇದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ, ಇದು ಕೂಡ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪರಿಷ್ಕರಣೆ ಮಾಡುತ್ತೆ. ಇನ್ನು ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪರಿ ಪರಿಷ್ಕರಣೆ ಆಗುತ್ತೆ. ನಂತರ ಬಿ ಎಲ್ ನರ್ ಎಲ್ ನರಸಿಂಹಾಚಾರ್ ಅವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪರಿಷ್ಕರಣೆ ಮಾಡ್ತಾರೆ. ಬಿ ಎಲ್ ನರಸಿಂಹಾಚಾರ್ ಅವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪರಿಷ್ಕರಣೆ ಮಾಡ್ತಾರೆ. ನಂತರ ಡಿ ಎಲ್ ನರಸಿಂಹಾಚಾರ್ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಪರಿಷ್ಕರಣೆ ಮಾಡ್ತಾರೆ. ಮತ್ತೆ ಪಂಜೆ ಮಂಗೇಶ್ ರಾಯ್ ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪರಿಷ್ಕರಣೆ ಮಾಡ್ತಾರೆ. ಆಮೇಲೆ ಡಿ ಎಲ್ ನರಸಿಂಹಾಚಾರ್ ಅವರು ಮತ್ತೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪರಿಷ್ಕರಣೆ ಮಾಡ್ತಾರೆ. ತದನಂತರ ಡಿ ಎಲ್ ನರಸಿಂಹಾಚಾರ್ಯರೇ ಮತ್ತೆ ಪರಿಷ್ಕರಣೆ ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ. ಆಮೇಲೆ ಡಿ ಎಲ್ ನರಸಿಂಹಾಚಾರ್ಯರೇ ಪರಿ ಮತ್ತೆ ಪರಿಷ್ಕರಣೆ ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಆಮೇಲೆ ಮದ್ರಾಸ್ ವಿವಿಯಿಂದ ಮತ್ತೆ ಪರಿಷ್ಕರಣೆಗೆ ಒಳಗಾಗುತ್ತೆ ಯಾವಾಗಂದರೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ. ಇದಿಷ್ಟು ಶಬ್ದಮಣಿ ದರ್ಪಣದ ಒಂದು ಪರಿಷ್ಕರಣೆ ಇಸ್ವಿ ಮತ್ತು ಪರಿಷ್ಕರಣೆ ಮಾಡಿದವರು ಯಾರು ಅನ್ನೋದನ್ನು ನಾವು ಇವತ್ತು ತಿಳ್ಕೊಂಡಿವಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ವಿಷಯ ನಿಮ್ಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.